30/6/2025ರಂದು EP 2/2013 ಏನು ಫೈಲ್ ಮಾಡಿದ್ರು ಎಕ್ಸಿಕ್ಯೂಟಿವ್ ಪಿಟಿಷನ್, ಅದರ ಪ್ರಕಾರ ಇವ್ರೇನ್ ಡಿಕ್ರಿದಾರರ ಏನದಾರೆ ಕರಜ್ಗೆ ಅಂತ ಅವರ ದಾವಾ ಆಸ್ತಿಯಲ್ಲಿರುವ ಶೆಡ್ ಮತ್ತು ಮನೆಗಳನ್ನು ತೆರವುಗೊಳಿಸಿ ಆ ಸ್ವಾಧೀನತೆಯನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ಒಂದು ಆರ್ಡರ್ ಆಗ್ತದೆ. ಆ ಆರ್ಡರ್ ಆದ್ಮೇಲೆ ಈಗ ಸುಮಾರು ಜನ ಅಲ್ಲಿ 84 ಕುಟುಂಬಗಳು ಇರೋದ್ರಿಂದ ಆ ರೀತಿ ಒಂದು ಎಕ್ಸಿಕ್ಯೂಟಿವ್ ಪಿಟಿಷನ್ ವಿರುದ್ಧ ಒಂದು ಅಪೀಲ್ ಮಾಡೋಣ ಅಂತ ಹೇಳಿ ಮತ್ತೆ ಒಂದು SLP file ಆಗ್ತದೆ 2025ರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ. ಇದು ಎರಡನೇ ಸಲ ಸುಪ್ರೀಂ ಕೋರ್ಟಿಗೆ ಹೋಗೋದು. ಆ ಪ್ರಕರಣ ಕೂಡ 16/5/2025ರಲ್ಲಿ ತಿರಸ್ಕೃತವಾಗ್ತದೆ. ಅದಾದ್ಮೇಲೆ ಪ್ರಸ್ತುತ ಈಗೇನ ಆಯ್ತಂದ್ರೆ ಈಗ ದಾವಾ ಆಸ್ತಿ ಅಳತೆ ಏನಿದೆ, ಇದು 2 ಎಕರೆ 10 ಗುಂಟೆ, ಇದನ್ನ ತೆರವುಗೊಳಿಸಲೇಬೇಕು ಅಂತ ಹೇಳಿ ಈ ಸಿವಿಲ್ ಕೋರ್ಟ್, ಏನು ನಮ್ಮ ಸಿಂದಗಿ ಸಿವಿಲ್ ಕೋರ್ಟ್ ಒರಿಜಿನಲ್ ಅಸಲ್ ದಾವೆ ಏನು ಹೂಡಿತ್ತು ಅದೇ ಒಂದು ಅಪ್ಹೆಲ್ಡ್ ಆಗ್ತದೆ. ಈವನ್ ಹೈಕೋರ್ಟ್ ಅಲ್ಲಿನೂ ಅದೇ ಅಪ್ಹೆಲ್ಡ್ ಆಗ್ತದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಅದೇ ಅಪ್ಹೆಲ್ಡ್ ಆಗ್ತದೆ. ಅದ್ರ ಪ್ರಕಾರ ಇವ್ರು 8ನೇ ತಾರೀಕು 8/9/2025ರಂದು ಸಿಂದಗಿ ಕೋರ್ಟಿನ ಏನ್ ಆರ್ಡರ್ ಮಾಡ್ತಾರೆ ಎಕ್ಸಿಕ್ಯೂಟಿವ್ ಪಿಟಿಷನ್ ಅಂದ್ರೆ, ಇವೆಲ್ಲ ಏನ್ 84 ಮನೆಗಳಿದಾವು, ಇವೆಲ್ಲ ಅತಿಕ್ರಮಣ ಮಾಡಿದಂತ ಮನೆಗಳಿದಾವು, ಅವು ಇಲ್ಲಿಗಲ್ ಇದಾವೆ, ಅವನು ತೆರವುಗೊಳಿಸಿ ಒರಿಜಿನಲ್ ಓನರ್ಗೆ ಇದನ್ನ ನೀವು ಕೊಡ್ಬೇಕು ಅಂತ ಆರ್ಡರ್ ಆಗ್ತದೆ. ಸೊ ಅದಾದ್ಮೇಲೆ ಪುರಸಭೆಯ ಮುಖ್ಯಾಧಿಕಾರಿಗಳು ಹೋಗಿ ರಿಪ್ರೆಸೆಂಟ್ ಮಾಡಿ ನಮಗೊಂದ್ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ದಕ್ಕೆ ಅವರು ಒಂದು ತಿಂಗಳು ಟೈಮ್ ಕೊಡ್ತಾರೆ. 8/9/2025ರಂದು ನೆಕ್ಸ್ಟ್ ಡೇಟ್ ಮತ್ತೆ ಬೀಳುತ್ತೆ. ಸೊ ಅವಾಗೂ ಕೂಡ ಹೋಗಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಯಾಕಂದ್ರೆ ಅಲ್ಲಿವರೆಗೂ ಆಲ್ರೆಡಿ ಒಂದು ಎರಡು ನೋಟಿಸ್ ಪುರಸಭೆಯಿಂದ ಕೊಟ್ಟಿರ್ತಾರೆ, ಅವರೆಲ್ಲ ಗಮನಕ್ಕೆ ತಂದ್ರು ಕೂಡ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಅಥವಾ ಅವರಿಗೆ ಟೆಂಪರರಿ ಎಲ್ಲಾದ್ರೂ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದ್ಸಲ ಹೋದಾಗ ಅವರು ಬಹಳ ಸೀರಿಯಸ್ ಆಗಿ ಜಡ್ಜ್ ಏನ್ ಮಾಡ್ತಾರೆ ಅಂದ್ರೆ, ಇವನ್ AC, DC ಇವರೆಲ್ಲ ರೆಸ್ಪಾಂಡೆಂಟ್ಸ್ ಇರೋದ್ರಿಂದ ತಾವು ಖುದ್ದಾಗಿ ಹಾಜರಾಗಿ ಅಫಿಡವಿಟ್ ಸಲ್ಲಿಸಬೇಕು ಅಂತ ಹೇಳಿದಾಗ ನಾವೆಲ್ಲ DC ಅವ್ರ ಪರವಾಗಿ ನಾನು ಹೋಗಿ ಹಾಜರು ಆಗ್ತೇನೆ, ನನ್ನ ಜೊತೆ PD ಅವ್ರು ಕೂಡ ಬರ್ತಾರೆ, PD, DODC ಮತ್ತೆ ಚೀಫ್ ಆಫೀಸರು, ತಹಶೀಲ್ದಾರರು, ನಾವೆಲ್ಲ ಹಾಜರಾಗ್ತೀವಿ. ಅವಾಗ ಜಡ್ಜ್ ಅವರು ತುಂಬಾ ಸೀರಿಯಸ್ ಆಗಿ ಇದನ್ನ ವ್ಯೂ ಮಾಡಿ, ನೀವು ಇದನ್ನ ನೆಕ್ಸ್ಟ್ ಡೇಟ್ ಒಳಗಡೆ, ನಾವು ಕೊಟ್ಟ ಡೇಟ್ ಒಳಗಡೆ ತೆರವು ಮಾಡದಿದ್ರೆ ಇದು ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಆಗುತ್ತೆ, DC ವಿರುದ್ಧ ಕಂಟೆಂಪ್ಟ್ ಆಗುತ್ತೆ. ಆಲ್ರೆಡಿ DC ಅವ್ರ ವಿರುದ್ಧ ಎರಡ್ ಸಲ ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಆಗಿತ್ತು. ಅದಾದ್ಮೇಲೆ ಒಂದ್ ಸಲ ಚೀಫ್ ಆಫೀಸರ್ ಕೂಡ ವಾರಂಟ್ ಇಶ್ಯೂ ಆಗಿ ಅರೆಸ್ಟ್ ಕೂಡ ಮಾಡಿದ್ರು. ಎರಡನೇ ಸಲ ಕೂಡ ಅವರಿಗೆ ಅರೆಸ್ಟ್ ಆಗೋ ಚಾನ್ಸಸ್ ಇತ್ತು. ಸೊ ಈ ಒಂದು ನಿಟ್ಟಿನಲ್ಲಿ 3-4 ಚಾನ್ಸ್ ಕೊಟ್ಟು 6 ತಿಂಗಳವರೆಗೂ ಟೈಮ್ ತಗೊಂಡು ಬೇರೆ ದಾರಿನೇ ಇಲ್ಲದೆ ಕೋರ್ಟ್ ಆರ್ಡರ್ಗೆ ಎಲ್ಲರೂ ತಲೆಬಾಗಬೇಕಾಗಿ ಬಂದಿದ್ರಿಂದ 10/9/2025 ಸೆಪ್ಟೆಂಬರ್ ರಂದು ಈ ಒಂದು ತೆರವು ಕಾರ್ಯಾಚರಣೆಗಳನ್ನ ನಾವು ಪೊಲೀಸ್ ಬಂದೋಬಸ್ತದೊಂದಿಗೆ ನಾವೆಲ್ಲ ಆಡಳಿತ, ತಾಲೂಕು ಆಡಳಿತ ಇರ್ಬೋದು, DC ಅವರ ಒಂದು ನಿರ್ದೇಶನ ಹಾಗೂ ಏನು ಕೋರ್ಟ್ ಆರ್ಡರ್ ಇದೆ, ಅದನ್ನು ಪಾಲನೆ ಮಾಡಬೇಕು ಅಂತ ಬಂದಿದ್ದರಿಂದ ಆ ಪಾಲನೆಯನ್ನ ಮಾಡಿ ಆ ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡಲಾಯ್ತು. ಮಾಡಲಾಗಿ ಈ ಕೇಸ್ ಅಲ್ಲಿಗೆ ಕಂಪ್ಲೀಟ್ ಆಯ್ತು. ಬಟ್ ಈಗ ಸಮಸ್ಯೆ ಏನಂದ್ರೆ, ಈಗ ಯಾರು 84 ಜನ ಮಾಡ್ಬೇಕು, ಆಬ್ವಿಯಸ್ಲಿ ಅದರಲ್ಲಿ ಕೆಲವೊಬ್ರು ತುಂಬಾ ಬಡವರು ಇರ್ತಾರೆ. ಅವ್ರಿಗೆ ಏನಾದ್ರೂ ಒಂದು ಅಟ್ಲೀಸ್ಟ್ ಟೆಂಪರರಿ ಆದ್ರೂ ಅವರಿಗೆ ಇಳ್ಕೊಳ್ಳಿಕ್ಕೆ ಒಂದು 15 ದಿನದೊಳಗೂ ಏನಾದ್ರೂ ಸ್ಥಳಾವಕಾಶ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪುರಸಭೆಯಿಂದ ಮುಖ್ಯಾಧಿಕಾರಿಗಳು ಆಲ್ರೆಡಿ ಒಂದು ನಾಲ್ಕೈದು ಕಡೆ ಸ್ಥಳಾವಕಾಶಗಳನ್ನು ಕೂಡ ಮಾಡಿದ್ದಾರೆ. ಅದರದ ಉಪಯೋಗ ಅವರು ಕೆಲವೊಬ್ರು ತಗೊಂಡಿದ್ದಾರೆ. ಇನ್ ಮುಂದೆ ಈಗ ಏನ್ ಮಾಡ್ಬೇಕು, ನೆಕ್ಸ್ಟ್ ಅವರಿಗೆ ಏನಾದ್ರೂ ಪರ್ಮನೆಂಟ್ ಆಗಿ ಏನಾದ್ರೂ ಸೊಲ್ಯೂಷನ್ ಮಾಡುವ ನಿಟ್ಟಿನಲ್ಲಿ ಇವತ್ತು ಶಾಸಕರು ನಮ್ಮೆಲ್ಲರಿಗೂ ಒಂದು ಸಭೆಯನ್ನು ಕರೆದು ಆಶ್ರಯ ಕಮಿಟಿ ಸಭೆಯನ್ನು ಕೂಡ ಜರುಗಿಸಿ ಅವರಿಗೆ ಒಂದು ಆಲ್ಟರ್ನೇಟ್ ಪರ್ಯಾಯ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಏನೇನ್ ಮಾಡಬಹುದು ಅನ್ನೋದರ ಬಗ್ಗೆ ಬಹಳ ಸುದೀರ್ಘವಾಗಿ ಚರ್ಚೆ.